Welcome to my YouTube channel.
Bus ಚಾಲಕರು ಬೇಕಾಗಿದೆ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ವತಿಯಿಂದ ಹೊರಗುತ್ತಿಗೆ ಆಧಾರದ ಮೇಲೆ ನೇಮಕ ಮಾಡುತ್ತಿದ್ದು, ಆಸಕ್ತಿ ಇರುವ ಚಾಲಕರು ಅರ್ಜಿ ಸಲ್ಲಿಸಬಹುದು. ಈ ಕೆಳಗಿನ ವಿಭಾಗಗಳಲ್ಲಿ ಘಟಕಗಳ ಹುದ್ದೆಗಳು ಖಾಲಿ ಇರುತ್ತವೆ. ಬಳ್ಳಾರಿ ವಿಭಾಗದ ಬಳ್ಳಾರಿ ಡಿಪೋ 1, 2, 3 depot, Siruguppa depot, Sandur depot, Kurugodu depot. Mobile number 9538566744.
ಈ ನಂಬರ್ಗೆ ಡಿಪೋ ಮ್ಯಾನೇಜರ್ಗೆ ಹಚ್ಚಿ ಹೆಚ್ಚಿನ ಮಾಹಿತಿ ಪಡೆದುಕೊಳ್ಳಿ. ಕೊಪ್ಪಳ ವಿಭಾಗದಲ್ಲಿ ಖಾಲಿ ಇರುವ ಡಿಪೋಗಳೆಂದರೆ Koppal depot, Kukanur depot, Kushtagi depot, Yelburga depot, Gangavathi depot. ಹೆಚ್ಚಿನ ಮಾಹಿತಿಗೆ ಈ ಮೊಬೈಲ್ ನಂಬರನ್ನು ಸಂಪರ್ಕಿಸಿ: 9538566744. ಹೊಸಪೇಟೆ ವಿಭಾಗದಲ್ಲಿ ಖಾಲಿ ಇರುವ ಡಿಪೋಗಳೆಂದರೆ Hosapete depot, Hagaribommanahalli depot, Hadagali depot, Harapanahalli depot, Kudgli depot. ಹೆಚ್ಚಿನ ಮಾಹಿತಿಗೆ ಈ ಮೊಬೈಲ್ ನಂಬರನ್ನು ಸಂಪರ್ಕಿಸಿ: 9538566744. ರಾಯಚೂರು ವಿಭಾಗದ ಖಾಲಿ ಇರುವ ಡಿಪೋಗಳೆಂದರೆ ರಾಯಚೂರು 1, 2 ಮತ್ತು 3 depot, Manvi depot, Sindhanur depot, Devadurga depot. ಹೆಚ್ಚಿನ ಮಾಹಿತಿಗಾಗಿ ಈ ಮೊಬೈಲ್ ನಂಬರನ್ನು ಸಂಪರ್ಕಿಸಿ: 9538566744. ಸೂಚನೆ: 33%ರಷ್ಟು ಮಹಿಳಾ ಅಭ್ಯರ್ಥಿಗಳಿಗೆ ಮೊದಲು ಆದ್ಯತೆ ಕಲ್ಪಿಸಲಾಗುವುದು. ಆಸಕ್ತಿ ಇರುವ ಅಭ್ಯರ್ಥಿಗಳು ಕಡ್ಡಾಯವಾಗಿ ಈ ಕೆಳಗಿನ ದಾಖಲೆಗಳನ್ನು ಸಲ್ಲಿಸಬೇಕು. 1. ಆಧಾರ್ ಕಾರ್ಡ್, 2. ಬ್ಯಾಂಕ್ ಪಾಸ್ಬುಕ್, 3. ಕನಿಷ್ಠ 2 ವರ್ಷ ಮೇಲ್ಪಟ್ಟು ಭಾರಿ ವಾಹನ ಗಾತ್ರದ ಚಾಲನಾ ಪರವಾನಗಿ ಕಡ್ಡಾಯವಾಗಿ ಹೊಂದಿರಬೇಕು. ನಾಲ್ಕನೇದು ಏನಪ್ಪ ಅಂದರೆ ಕನಿಷ್ಠ 7ನೇ ತರಗತಿ ಕಡ್ಡಾಯವಾಗಿ ಉತ್ತೀರ್ಣರಾಗಿರುವ ಅಂಕಪಟ್ಟಿ. ಐದನೇದಾಗಿ ಜಾತಿ ಪ್ರಮಾಣ ಪತ್ರ, ಆರನೇದು ಫಿಸಿಕಲ್ ಸರ್ಟಿಫಿಕೇಟ್, 7 ಪೊಲೀಸ್ ವೆರಿಫಿಕೇಷನ್ ಸರ್ಟಿಫಿಕೇಟ್, 8 3 ಭಾವಚಿತ್ರ ಫೋಟೋಗಳು. ಅಭ್ಯರ್ಥಿಗಳು ಈ ಎಲ್ಲ ಕಡ್ಡಾಯವಾಗಿ ಈ ಕೆಳಗಿನ ಷರತ್ತುಗಳು ದಾಖಲೆಗಳು ಸಲ್ಲಿಸಬೇಕು. ಹೆಚ್ಚಿನ ಮಾಹಿತಿಗಾಗಿ Poojaiah security services Bengaluru, mobile number 9538566744. ಇನ್ನೊಂದು ನಂಬರ್ 7996166744. ಮತ್ತೊಂದು ನಂಬರ್ 9071066744. ಆಸಕ್ತಿ ಇರುವ ಎಲ್ಲ KSRTC, KKRTC ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿ. ಈ KKRTC bus ಚಾಲಕರು ಹೊರಗುತ್ತಿಗೆ ಅದರ ಮೇಲೆ ಬಸ್ ಚಾಲಕರು ಬೇಕಾಗಿದ್ದಾರೆ. ಅದಕ್ಕೆ ಎಲ್ಲರೂ ಈ KKRTC ಹೊರಗುತ್ತಿಗೆ ಅದರ ಮೇಲೆ ಎಲ್ಲರೂ ಅರ್ಜಿಯನ್ನು ಸಲ್ಲಿಸಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಎಂಡ್ ಮಾಡುತ್ತೇನೆ. ಧನ್ಯವಾದಗಳು.